Chikkaballapur ಹೊರವಲಯದ ಇಂಡಸ್ಟ್ರಿಯಲ್ ಏರಿಯಾದಲ್ಲಿರುವ ರಾಮರಸಾಣಿ ರಾಸಾಯನಿಕ ಕಾರ್ಖಾನೆಯಲ್ಲಿ ನಿನ್ನೆ ರಾತ್ರಿ ಎಂಟು ಗಂಟೆ ವೇಳೆಯಲ್ಲಿ ವೇಸ್ಟೇಜ್ ತುಂಬಲು ಹೋಗಿದ್ದ ವೇಳೆ ವಿಷಕಾರಿ ಅನಿಲ ಸೋರಿಕೆಯಾಗಿ ರಜಾಕ್ ಎಂಬ ಕಾರ್ಮಿಕ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದು, ಆತನ ಜೊತೆಯಲ್ಲಿ ಕೆಲಸ ಮಾಡುತ್ತಿದ್ದ ಸೋನುಕುಮಾರ್ ಮತ್ತು ಬಿಕಾಸ್ ಎನ್ನುವವರಿಗೂ ಉಸಿರುಗಟ್ಟಿ ಪ್ರಾಣ ಭೀತಿಯಲ್ಲಿದ್ದು ಹೆಚ್ಚಿನ ಚಿಕಿತ್ಸೆಗೆ ಬೆಂಗಳೂರಿಗೆ ರವಾನಿಸಲಾಗಿದೆ. ಈ ಕುರಿತು ರಜಾಕ್ ತಮ್ಮ ಮೊಹಮ್ಮದ್ ಶಹಜಹಾನ್ ಎಂಬುವವರು ಫ್ಯಾಕ್ಟರಿ ಮಾಲೀಕ ಶ್ರೀನಿವಾಸ್ ಮೇಲೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಘಟನೆ ನಡೆದ ಸ್ಥಳದಲ್ಲಿ ಯಾವುದೇ ಗುರುತು ಪತ್ತೆಯಾಗದಂತೆ ನೀರಿನಿಂದ ತೊಳೆದು ಹಾಕಿ ಸಾಕ್ಷಿ ನಾಶಪಡಿಸುವ ಪ್ರಯತ್ನ ಮಾಡಿದ್ದಾರೆ. ಫ್ಯಾಕ್ಟರಿಯಲ್ಲಿ ಯಾವುದೇ ಸೇಫ್ಟಿ ಕ್ರಮಗಳನ್ನು ಕೈಗೊಂಡಿಲ್ಲ, ಸೇಫ್ಟಿ ಸಾಮಗ್ರಿಗಳನ್ನು ಕಾರ್ಮಿಕರಿಗೆ ನೀಡಿರಲಿಲ್ಲ ಎಂದು ದೂರಿನಲ್ಲಿ ನೀಡಿದ್ದಾರೆ. ಮಾಹಿತಿ ತಿಳಿದ ಕೂಡಲೇ ಸ್ಥಳಕ್ಕೆ ಕಾರ್ಮಿಕ ಇಲಾಖೆ ಜಿಲ್ಲಾಧಿಕಾರಿ ಶಬನಾ ಅಜ್ಮಿ, ತಾಲೂಕು ಅಧಿಕಾರಿ ಮಂಜುಳಾ ಹಾಗೂ ಫ್ಯಾಕ್ಟರಿ ನಿಯಂತ್ರಣ ಇಲಾಖೆ ಉಪನಿರ್ದೇಶಕ ಸೋಮಶೇಖರ್ ಆಗಮಿಸಿದರು. ಆದರೆ ಫ್ಯಾಕ್ಟರಿ ಲಾಕ್ಔಟ್ ಮಾಡಿದ್ದರಿಂದ ಅಲ್ಲಿ ಸಿಕ್ಕ ಕುರುಹುಗಳನ್ನು ರೆಕಾರ್ಡ್ ಮಾಡಿ ವಾಪಸ್ಸಾಗಿದ್ದಾರೆ.
ಬಂದು ನಾವು ಇಲ್ಲಿ ಕಾರ್ಖಾನೆಗೆ ಬೀಗ ಹಾಕಿತ್ತು, ಗೇಟ್ಗೆ ಒಳಗಡೆ ಹೋಗ್ಲಿಕ್ಕಾಗಿಲ್ಲ. ಸೊ ತಕ್ಷಣ ನೀವು ನಂದಿ ಪೊಲೀಸ್ ಠಾಣೆಗೆ ಫೋನ್ ಮಾಡಿ ಮಾಹಿತಿ ತಗೊಂಡು ಮತ್ತು ಅಲ್ಲಿಂದ ನಾವು ಪಡೆದ ಎಫ್ ಐ ಆರ್ ಕಾಪಿಯಲ್ಲಿರುವ ಪ್ರತಿಯಂತೆ ಮೊಹಮ್ಮದ್ ರಜಾಕ್ ಅನ್ನೋ ಕಾರ್ಮಿಕ ಈ ಕಾರ್ ಕಾರ್ಖಾನೆಯಲ್ಲಿ ಅವನು ಮತ್ತು ಸೋನು ಕುಮಾರು ಅಂತ ಬಿ because ಅಂತ ಮೂರು ಕಾರ್ಮಿಕರು ನಿನ್ನೆ ಸುಮಾರು ಏಳರಿಂದ ಏಳುವರೆ ಸಮಯದಲ್ಲಿ ಈ ಕಾರ್ಖಾನೆಯಲ್ಲಿ ವೇಸ್ಟೇಜ್ ತುಂಬಲಿಕ್ಕೆ ಒಂದು ವಾಹನ ಬಂದಿದೆ. ಆ ವೇಸ್ಟೇಜ್ ತುಂಬಕ್ಕೆ ವಾಹನಕ್ಕೆ ಮುಚ್ಚಳ ಓಪನ್ ಮಾಡಿದಾಗ ಅದರೊಳಗಡೆ ಶೇಖರಣೆ ಆಗಿದ್ದಂಥ ವಿಷಗಾಳಿಯ ಸೇವನೆಯಿಂದ ಯಾರು ಮೊಹಮ್ಮದ್ ರಜಾಕ್ರವರು ಆ ಆ ಗಾಬರಿಯಲ್ಲಿ ಅಂತ ಇದರಲ್ಲಿ ಎಫ್ ಐ ಆರಲ್ಲಿ ಇರೋದು, ಬೇರೆ ಯಾವುದು ನಮಗಿನ್ನೂ ಮಾಹಿತಿ ಸಿಕ್ಕಿಲ್ಲ, ನಾವು ತನಿಖೆ ಮುಂದುವರಿಸ್ತೀವಿ. ಆಗ ಕೆಳಗಡೆ ಬಿದ್ದು ಅವ್ರಿಗೆ ತಲೆಗೇಟಾಗಿದೆ ಮತ್ತು ಅವ್ರ ಜೊತೆಗಿದ್ದ ಬಿಕಾಸು ಮತ್ತು ಸೋನು ಕುಮಾರ್ ಸಹ ವಿಷಗಾಳಿ ಸೇವನೆಯಿಂದ ಅವ್ರಿಗೂ ಅದು ಆರೋಗ್ಯ ತೊಂದರೆ ಇದೆ ಅಂತ ಎಫ್ ಐ ಆರ್ ಕಾಪಿಲಿ ನಮೂದಾಗಿದೆ. ತಕ್ಷಣ ಅವರು ಜನರಲ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಎಂಟು ಇಪ್ಪತ್ತೈದರಲ್ಲಿ ವೈದ್ಯರು ಮೊಹಮ್ಮದ್ ರಜಾಕ್ ಮೃತಪಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಮತ್ತು ಇನ್ನಿಬ್ಬರನ್ನ ಬೆಂಗಳೂರಿನ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಹೆಚ್ಚಿನ ಚಿಕಿತ್ಸೆಗೆ ಸೇರಿಸಿದ್ದಾರೆ ಅಂದ್ಬಿಟ್ಟು ಇದಿದೆ ಸರ್. ಇಷ್ಟು ಮಾಡಿದ್ದೀವಿ, ಅದನ್ನು ನಾವು ತನಿಖಾ ವರದಿ ಇಲ್ಲೇ ಸ್ಥಳದಲ್ಲೇ ಬರೆದಿದ್ದೀವಿ. ಅದಕ್ಕೆ ತಾವು ಸಹ ಹಾಜರಿದ್ರಿ ಅಂತ ನೀವು ನಮೂದು ಮಾಡಿದ್ದೀರಿ. ಮುಂದಿನ ತನಿಖೆ ಮಾಡಿ ಕಾನೂನು ರೀತಿಯ ಏನು ಕ್ರಮ ಇದೆ, ಯಾವ ಸುರಕ್ಷತಾ ಅದು ಉಲ್ಲಂಘನೆಗೆ ಏನಾಗಿದೆ ಅದನ್ನು ಕಾನೂನು ರೀತಿಯ ಕ್ರಮ ಜರುಗಿಸ್ತೀವಿ.
ಮೃತ ವ್ಯಕ್ತಿ ರಜಾಕ್ ದೇಹ ಜಿಲ್ಲಾಸ್ಪತ್ರೆ ಶವಾಗಾರಕ್ಕೆ ರಾತ್ರಿಯೇ ಸಾಗಿಸಲಾಗಿದ್ದು, ಕುಟುಂಬ ಸಂಬಂಧಿಕರು ಮಾಲೀಕರ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಕ್ಯಾಮರಾಮನ್ ಅಶ್ವಥ್ ಜೊತೆ K S Narayanaswamy, E news T V, Chikkaballapur.